ಅಲ್ಲಿ ಮ್ಯಾಂಗ್ಳೂರ್ ಸಿಟಿ ಕ್ರೈಮ್ ಬ್ರಾಂಚ್ ಅವರು ಆ, ಒಟ್ಟಾರೆ ಮೂರು ಕಡೆ ದಾಳಿ ಮಾಡಿ ಒಂದು ಯಶಸ್ವಿ ಕೆಲಸ ಮಾಡಿದ್ದಾರೆ. ಈ ಮೂರು ಕಡೆಯನ್ನು ದಾಳಿ ಮಾಡಿ ಒಟ್ಟಾರೆ ಅವರು ಐದು ಜನಕ್ಕೆ ಈಗ ಮೂರು ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಟೋಟಲ್ ಈ ಸಂದರ್ಭದಲ್ಲಿ ಕ್ರೈಮ್ ಬ್ರಾಂಚ್ ಅವರು ಮೂರು ಕಂಟ್ರಿ ಮೇಡ್ ಪಿಸ್ಟಲ್ಸ್, ಆಮೇಲೆ ಆರು ಲೈವ್ ರೌಂಡ್ ಸೀಸ್ ಮಾಡಿದ್ದಾರೆ. ಹನ್ನೆರಡು ಪಾಯಿಂಟ್ ಒಂಬತ್ತು ಕೆ ಜಿಯನ್ನು ಗಾಂಜಾ ಸೀಸ್ ಮಾಡಿದ್ದಾರೆ. ಮೂರು ಗಾಡಿಗಳು ಅನ್ನು ವಶಪಡಿಸ್ಕೊಂಡಿದ್ದಾರೆ. ಒಟ್ಟಾರೆ ಸುಮಾರು ಒಂದು ನಲ್ವತ್ತು ಲಕ್ಷ ಬೆಲೆದು ವೆಪನ್ಸ್, ಗಾಂಜಾ ಮತ್ತು ಅನ್ನ ಕಾರ್ ಸೀಸ್ ಮಾಡಿದ್ದಾರೆ. ಮೂರು ಪ್ರಕರಣಗಳು ಆ, ಪ್ರತ್ಯೇಕವಾಗಿ ಅನ್ನ ಆ, ಬೇರೆ ಬೇರೆ ಸ್ಟೇಷನ್ದಲ್ಲಿ ದಾಖಲಾಗಿದೆ. ಫಸ್ಟ್ ಕೇಸ್ ಕೊಣಾಜೆಯನ್ನ ವ್ಯಾಪ್ತಿಯಲ್ಲಿ ಅನ್ನ ನಿನ್ನೆ ಬೆಳಿಗ್ಗೆ ಒಂಬತ್ತುವರೆಗೆ ರಿಪೋರ್ಟ್ ಆಯಿತು. ಆ ಕೇಸಲ್ಲಿ ಬಾತ್ಮೀದಾರದು ಮಾಹಿತಿ ಆಧಾರ ಮೇಲೆ ಮಂಗಳೂರು ಕ್ರೈಮ್ ಬ್ರಾಂಚ್ನ ಪಿ ಎಸ್ ಐ ಶರಣಪ್ಪ ಅವರು ಆ, ಕೊಣಾಜೆ ಆ, ನಾಟಿಕಲ್ ರಸ್ತೆ ಹತ್ತಿರ ಒಂದು ಅನ್ನ ವೆಪನ್ ಇದು ಗಾಡಿಯಲ್ಲಿ ಇಬ್ಬರು ಆಸಾಮಿಗಳು ಅನ್ನ ಸಂದೇಹ ಸ್ಥಿತಿಯಲ್ಲಿ ತಿರುಗಾಡ್ತಾ ಇದ್ದಾರೆ ಮತ್ತು ಆ ಗಾಡಿಯಲ್ಲಿ ಯಾವುದೋ ಒಂದು ಐಟಮ್ಸ್ ಇರೋದು ಸಾಧ್ಯತೆ ಇದೆ ಅಂತ ಹೇಳಿ ಆ ಗಾಡಿಗೆ ಚೆಕ್ ಮಾಡ್ತಾರೆ. ಆ, ಆವಾಗ ಒಂದು ಅನ್ನ ಸ್ಕಾರ್ಪಿಯೋ, ಕೇರಳ ರಿಜಿಸ್ಟ್ರೇಷನ್ ಸ್ಕಾರ್ಪಿಯೋಗೆ ಅವ್ರು ನಾವು ಸೀಸ್ ಮಾಡ್ತೀವಿ. ಆ ಆ ವೆಹಿಕಲಲ್ಲಿ ಇಬ್ಬರು, ಒಬ್ಬ ನ ಮನ್ಸೂರ್ ಅಂತ, ಏನೊಬ್ಬ ನೌಫಾಲ್ ಅಂತ ಇರ್ತಾರೆ. ಆ ಇಬ್ಬರು ಕಾಸರಗೋಡು ಮೂಲತಃ ಸುಮಾರು ಇಪ್ಪತ್ತೆಂಟು ವಯಸ್ಸು ಇಬ್ಬರದು. ಅವರಿಂದ ಒಂದು ನಾವು ಎರಡು ವೆಪನ್ ಸೀಸ್ ಮಾಡ್ತೀವಿ ಮತ್ತು ನಾಲ್ಕು ರೌಂಡ್ಸ್ ಅವರಿಂದ ನಮಗೆ ಸಿಗ್ತದೆ. ಸೊ ನಾವು ಇನ್ನೂ ಡೀಟೇಲ್ ಆಗಿ ವೆರಿಫೈ ಮಾಡಿದ ನಂತರ ನಮಗೆ ಗೊತ್ತಾಗ್ತದೆ, ಇವರು ಇದಕ್ಕಿಂತ ಮುಂಚೆ ಕಾಸರಗೋಡಲ್ಲಿ ಮತ್ತು ಕೇರಳದ ಬೇರೆ ಬೇರೆ ಭಾಗದಲ್ಲಿ ಇವರ ಮೇಲೆ ಸಾಕಷ್ಟು ಅನ್ನ ಡ್ರಗ್ಸ್ ಸಂಬಂಧಪಟ್ಟ ಕೇಸಸ್ ದಾಖಲಾಗಿದೆ. ನೌಫಾಲ್ ಮೇಲೆ ಇದಕ್ಕಿಂತ ಮುಂಚೆ ಆ, ಎಂಟು ಆರು ಪ್ರಕರಣಗಳು ದಾಖಲಾಗಿತ್ತು. ಮನ್ಸೂರ್ ಮೇಲೆ ಆರು ಅನ್ನ ನಾಲ್ಕು ಪ್ರಕರಣ ದಾಖಲಾಗಿದೆ ಎನ್ ಡಿ ಪಿ ಎಸ್ ಕಾಯ್ದೆಯಲ್ಲಿ. ಸೊ ಅವರಿಂದ ನಾವು ಎರಡು ಪಿಸ್ಟಲ್, ನಾಲ್ಕು ರೌಂಡ್ಸ್, ಒಂದು ಸ್ಕಾರ್ಪಿಯೋ ಕಾರ್ ಸೀಸ್ ಮಾಡ್ತೀವಿ. ನಂತರ ಆ, ಇದೇ ಏನ ಟೀಮ್ ಅವರು ಇನ್ನೂ ಸ್ವಲ್ಪ ಮಾಹಿತಿ ಡೆವಲಪ್ ಮಾಡಿ ಸಾಯಂಕಾಲ ಸುಮಾರು ಐದು ಗಂಟೆಗೆ ಆ, ಗ್ರಾಮಾಂತರ ಸ್ಟೇಷನಲ್ಲಿ ಅರ್ಕುಳ ಲಿಮಿಟಲ್ಲಿ ಒಂದು ಕಡೆ ದಾಳಿ ಮಾಡ್ತಾರೆ. ಅದರಲ್ಲಿ ಒಬ್ಬ ಅಬ್ದುಲ್ ಲತೀಫ್ ಅಂತವರು ಒಂದು ಸ್ವಿಫ್ಟ್ ಕಾರಲ್ಲಿ, ಆ, ಇದು ಇದು ಕೂಡ ಕೇರಳ ರಿಜಿಸ್ಟ್ರೇಷನ್ ಸ್ವಿಫ್ಟ್ ಕಾರಲ್ಲಿ ಹೋಗ್ತಾಯಿದ್ರು. ಆ ಕಾರ್ದು ಮಾಹಿತಿ ಆ, ಪ್ರಕಾರ ನಾವು ಸೀಸ್ ಮಾಡಿದ್ವಿ. ಕಾರಲ್ಲಿ ಸುಮಾರು ಹನ್ನೆರಡು ಪಾಯಿಂಟ್ ಒಂಬತ್ತು ಕೆ ಜಿ ಗಾಂಜಾ ನಮಗೆ ಸಿಕ್ಕಿದೆ. ಆ, ತಮ್ಮೆಲ್ಲರ ಮಾಹಿತಿಗಾಗಿ, he is the same Abdul Latif. ಅವರು ಅನ್ನ ಆ, ಎರಡು ತಿಂಗಳ ಹಿಂದೆ ವಾಮಂಜೂರ್ ವ್ಯಾಪ್ತಿಯಲ್ಲಿ ಒಂದು ಶೂಟೌಟ್ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಒಬ್ಬ ಫೈರಿಂಗಲ್ಲಿ ಒಬ್ಬ He met with an accident. ಆವಾಗ the Imran was supplied weapon by the same Abdul Latif. So ಆ ಇಮ್ರಾನ್ ಎ ಟು ಇದ್ದಾರೆ ಆ ಕೇಸಲ್ಲಿ. ಇವನಿಗೆ ನಾ ಈ ವೆಪನ್ ಅಬ್ದುಲ್ ಲತೀಫನ್ನು ಡೆಲಿವರಿ ಮಾಡಿದರು. ಆವಾಗಿಂದ ನಾವು ಅಬ್ದುಲ್ ಲತೀಫ್ಗೆ ನಾವು we were searching from the last two months. And ತಮ್ಮೆಲ್ಲರದ್ದು ಮಾಹಿತಿಗಾಗಿ ಇವರು ನೋಟೋರಿಯಸ್ ಅಫೆಂಡರ್ಸ್, ಸುಮಾರು ಒಂದು ಹದಿಮೂರು ಪ್ರಕರಣದಲ್ಲಿ ಅವರು ಶಾಮೀಲಾಗಿದ್ದಾರೆ. ಬಹುತೇಕ ಎಲ್ಲ ಇದು country made weapon supply cases ಇದೆ. ಆರ್ಮ್ಸ್ ಆ್ಯಕ್ಟಲ್ಲಿ ಬೇರೆ ಬೇರೆ ಸೆಕ್ಷನಲ್ಲಿ ಕೇರಳ ಮತ್ತು ಕರ್ನಾಟಕದಲ್ಲಿ ಕೇಸ್ ದಾಖಲಾಗಿದೆ. ನಮ್ಮಲ್ಲಿ ಕೂಡ ಕಳೆದ ವರ್ಷ ಉಳ್ಳಾಲಲ್ಲಿ ಒಂದು ಕೇಸ್ ದಾಖಲಾಗಿತ್ತು. ಇದಕ್ಕಿಂತ ಮುಂಚೆ ವಿಟ್ಲಲ್ಲಿ ಅನ್ನ ಅವರು ವೆಪನ್ ಸಪ್ಲೈ ಕೇಸಲ್ಲಿ ಶಾಮೀಲಾಗಿದ್ದರು. ನಂತರ ಇವತ್ತು ಬೆಳಿಗ್ಗೆ ಮತ್ತೊಮ್ಮೆ ಸರಿ ಅನ್ನ ಈ ಸೇಮ್ ಟೀಮನ್ನು ಇನ್ನೊಂದು ಕಡೆ ದಾಳಿ ಮಾಡಿ ಒಂದು ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ದು ವೋಕ್ಸ್ ವ್ಯಾಗನ್ ಪೋಲೋ ಕಾರ್ಗೆ ಅವರು ತಲಪಾಡಿ ರಸ್ತೆಯಲ್ಲಿ ಅನ್ನ ಸೀಸ್ ಮಾಡ್ತಾರೆ. ಆ ಆ ಗಾಡಿಯಲ್ಲಿ ಒಬ್ಬ ಅಸ್ಗರ್ ಮತ್ತು ಮೊಹಮ್ಮದ್ ಸಾಲಿ ಅಂತ ಅವ್ರನ್ನ ಹೋಗ್ತಾಯಿದ್ರು ಟುವರ್ಡ್ಸ್ ಕೇರಳ. ಅವ್ರಿಗೆ ನಾವು ಸೆಕ್ಯೂರ್ ಮಾಡಿ ಅವ್ರಿಗೆ ಇಂಟ್ರೋಗೇಷನ್ ಮಾಡುವಾಗ ಅವ್ರ ಕಾರಿಂದ ಒಂದು ಕಂಟ್ರಿ ಮೇಡ್ ಪಿಸ್ಟಲ್ ಮತ್ತು ಎರಡು ಲೈವ್ ರೌಂಡ್ಸ್ ನಮಗೆ ಸಿಗ್ತದೆ. ಸೊ ನಂತರ ಡಿಟೇಲ್ ಇಂಟ್ರೋಗೇಷನ್ ಮಾಡಿದ ನಂತರ ಗೊತ್ತಾಗ್ತದೆ ಮೊಹಮ್ಮದ್ ಅಸ್ಗರ್ ಮತ್ತು ಮೊಹಮ್ಮದ್ ಸಾಲಿ ಇವರು ಕೂಡ ಕಾಸರಗೋಡಿಂದ. ಆ್ಯಂಡ್ ಇವ್ರ ಮೇಲೆ ಇದಕ್ಕಿಂತ ಮುಂಚೆ ಸಾಕಷ್ಟು ಪ್ರಕರಣಗಳು ಇದೆ. ಮೊಹಮ್ಮದ್ ಅಸ್ಗರ್ ಮೇಲೆ ಸುಮಾರು ಹದಿನೇಳು ಪ್ರಕರಣ ಇದೆ. ಅದು ಎಲ್ಲ Arms Act, N D P S, ಕೊಲೆ, ದರೋಡೆ, ಬೇರೆ ಬೇರೆ ರೀತಿ ಎಲ್ಲ ಪ್ರಕರಣ ಇದೆ. ಅದೇ ರೀತಿ ಮೊಹಮ್ಮದ್ ಸಾಲಿ ಮೇಲೆ ಹದಿಮೂರು ಪ್ರಕರಣಗಳು ದಾಖಲಾಗಿದೆ. ಅವರು ಕೂಡ ಕೊಲೆ, ಕೊಲೆ ಯತ್ನ, ದರೋಡೆದು ಅನ್ನ ಬೇರೆ ಬೇರೆ ಅನ್ನ ಪ್ರಕರಣದಲ್ಲಿ ಶಾಮೀಲಾಗಿದ್ದಾನೆ. ಸೊ ಒಟ್ಟಾರೆ ಕ್ರೈಮ್ ಬ್ರಾಂಚ್ ಅವರು ಕಳೆದ ಇಪ್ಪತ್ನಾಲ್ಕು ತಾಸಲ್ಲಿ ಐದು ಜನ ಕಾಸರಗೋಡು ಇದು ಆಸಾಮಿಗಳಿಗೆ ಅರೆಸ್ಟ್ ಮಾಡಿದ್ದಾರೆ. ಇವರು ಐದರಿಂದ ನಮಗೆ ಮೂರು ಪಿಸ್ಟಲ್ಸ್, ಆರು ಲೈವ್ ರೌಂಡ್ ಸಿಕ್ಕಿದೆ, ಹನ್ನೆರಡು ಪಾಯಿಂಟ್ ಒಂಬತ್ತು ಕೆ ಜಿ ಗಾಂಜಾ ಸಿಕ್ಕಿದೆ ಮತ್ತು ಮೂರು ಗಾಡಿಗಳು ನಾವು ಸೀಜ್ ಮಾಡಿದ್ದೀವಿ. ಆ್ಯಂಡ್ ಕ್ರೈಮ್ ರೆಕಾರ್ಡ್ಸ್ ಮತ್ತು C C T N S check ಮಾಡಿದ ನಂತರ ನಮಗೆ ಗೊತ್ತಾಗ್ತದೆ all these are warranted Assamese in Kerala ಮತ್ತು ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಸ್ಟೇಷನ್ದಲ್ಲಿ ಅವ್ರ ಮೇಲೆ ವಾರಂಟ್ಸ್ ಅನ್ಎಕ್ಸಿಕ್ಯೂಟೆಡ್ ಇದೆ. ಸೊ ಈಗ ಸಂಬಂಧಪಟ್ಟ ಸ್ಟೇಷನ್ ಕೂಡ ಈಗ ನಾವು ಇಂಟಿಮೇಟ್ ಮಾಡ್ತೀವಿ. ಧನ್ಯವಾದಗಳು.
ಅವ್ರ ಇಂಟೆನ್ಷನ್ ಏನಿದೆ?
This is subject matter of investigation. ಯಾಕೆಂದರೆ ನಾವು ಕೂಡ ಅದನ್ನೇ ಚೆಕ್ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಕೂಡ ವಾಮಂಜೂರ್ ಕೇಸಲ್ಲಿ ಒಂದು ವೆಪನ್ ಬಳಕೆ ಆಗಿತ್ತು. ಈಗ ನಮಗೆ ಇನ್ನೂ ಮೂರು ಮಾಹಿ ವೆಪನ್ ಸಿಕ್ಕಿದೆ. ಪ್ರಾರಂಭಿಕ ಮಾಹಿತಿ ಪ್ರಕಾರ ಇವರೆಲ್ಲ ಆ್ಯಸ್ ಪರ್ their statement ಅವರು ಹೇಳ್ತಾ ಇದ್ದಾರೆ ದಟ್ ನಾವು ಫರ್ದರ್ ಸೇಲ್ ಮಾಡಲಿಕ್ಕೆ ಇದು ಖರೀದಿ ಮಾಡಿದ್ದೀವಿ. ಆದರೆ ಬೇರೆ ರೂಲ್ ಕೂಡ ಅಥವಾ ಬೇರೆ ಮೋಟಿವ್ ಕೂಡ ರೂಲ್ ಔಟ್ ಮಾಡಲಿಕ್ಕೆ ಆಗೋದಿಲ್ಲ. So once we take the police custody ಆವಾಗ ಇದು ಗೊತ್ತಾಗ್ತದೆ.
Sir, are they part of any banned organization?
Some ಇದು one point of information is saying that they are some of them were part of the banned organisation P F I, but it's need to be verified.
Sir, ಇದರಲ್ಲಿ ಈಗ ಮೇನ್ ವೆಪನ್ ಡೀಲ್
ಇದು all these five three cases are interconnected and main mastermind is Abdul Latif. And ಇವರು ಇದಕ್ಕಿಂತ ಮುಂಚೆ ಹದಿಮೂರು ಅನ್ನೋ ಆರ್ಮ್ಸ್ ಆ್ಯಕ್ಟ್ ಕೇಸಸಲ್ಲಿ ಶಾಮೀಲಾಗಿದ್ದಾನೆ. And he is been frequenting to Maharashtra lot of times. ಅಲ್ಲಿಂದ ಖರೀದಿ ಮಾಡಿ ಕೇರಳ ಮತ್ತು ಕರ್ನಾಟಕ ಈ ಭಾ ಗಡಿ ಭಾಗದಲ್ಲಿ ಸಾಕಷ್ಟು ಕಡೆ ಸಪ್ಲೈ ಮಾಡ್ತಾ ಇದ್ದಾರೆ.
ಸರ್, ಇದಕ್ಕಿಂತ ಮೊದಲು ಪಿಸ್ಟಲ್ಗಳನ್ನ ಸಪ್ಲೈ ಮಾಡಿದ್ದಾರೆ.
ನಮ್ಮಲ್ಲಿ ಕೂಡ ಎರಡು ಕೇಸ್ ದಾಖಲಾಗಿದೆ. ಒಂದು ಡಿ ಕೆ ಡಿಸ್ಟ್ರಿಕ್ಟಲ್ಲಿ ವಿಟ್ಲಲ್ಲಿ, ನಮ್ಮಲ್ಲಿ ಉಳ್ಳಾಲಲ್ಲಿ, ಮತ್ತು ಮೂರನೇ ಕೇಸ್ ಜನವರಿ ತಿಂಗಳು ಅಲ್ಲಿ ವಾಮಂಜೂರದಲ್ಲಿ ದಾಖಲಾಗಿತ್ತು, where he supplied weapon to an Badruddin. So yes, he's an involved in all these cases. ಅದು ಕೂಡ ನಾವು ಈಗ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ವಿ.
ಸರ್, ಈಗ ಈ ಬ್ಯಾಂಕ್.